ಮೊದಲೇ ಮುಂಚೆನೇ ಹೇಳಿದ್ಲು ನನಗೆ, ಇಬ್ಬರು ಗಂಡ ಹೆಂಡತಿ ಥರನೇ ಇರಬೇಕು ಅಂತ. ಹಂಗೆ ಇದ್ದೇವೆ ಇಬ್ಬರನ್ನ, ನಾನು ಮುಂದೆ ಆಕೆ ಹಿಂದೆ, ಹಂಗೆ ಆಯಿತು. ಆದರೆ ಸಣ್ಣ ಪ್ರಾಬ್ಲಮ್ ಆಯಿತು. ಅವ ಬೀರು ಪೂಜಾರಿಗೆ ನಾ ಸಾಲ ಕೊಟ್ಟಾನತ್ತ, ನಾನು ರೊಕ್ಕ ಕೊಡು, ಕೊಡಲಿಲ್ಲ ಅಂದ್ರೆ ನಾಳೆಗೆ ಬಂದು ಕಿಸಿಂದ ನಿನ್ನ ಮನೆ ಮುಂದೆ ಕುಂದಿರ್ತೀನಿ ನೋಡು ಅಂತಂದಂತ. ಇದು ಹೇಳಿದ್ದು ಬೀರು ಪೂಜಾರಿ ಹೆಂಡತಿ, ನನ್ನ ಲವರ್. ನನಗೆ ವಿಷಯ ಗೊತ್ತಿಲ್ಲದ. ಅನಂತ ಅಕ್ಕಿ ಏನು ಪ್ಲೇನ್ ಮಾಡಿದ್ಲು, ಒಂದು ದಿವಸ ದೇವ್ರು ಕರ್ಕೋತೀನಿ ಮನ್ಯಾಗ ಅಂದತ್ತ ಆಕಿನ ಗಂಡ. ಆಕೆ ಏನಂದಳತ್ತ, ಬ್ಯಾಡ ಈಗೇನು ಮನೆ ದೇವ್ರ ಕಟ್ಟು ಕರ್ಕೋತಿ, ಮನೆ ಕಟ್ಟಿಲ್ಲ ಏನೂ ಕಟ್ಟಿಲ್ಲ, ಈಗೇನು ಮಾಡ್ತಿ ಬ್ಯಾಡ ಅಂತಂದಳತ್ತ. ನಿನ್ನ ಚಟ್ಟ ಕಟ್ಟಿದ ಮ್ಯಾಗೆ ನಾನು ದೇವ್ರು ಕರ್ಕೋತೀನಿ ಅಂತಂದತ್ತ. ಯಾರು? ಆಕಿನ ಗಂಡ, ನನ್ನ ಲವರ್ನ ಗಂಡ. ಅಂತ ಹಂಗೆ ಅಂದ ಕಿಸಿಂದ್ರ ರಾತ್ರಿ ಎದ್ರ ಎದ್ರ ಮಾತಿನ ಕಾಲ ಕುತ್ತಿಗೆ ಹಿಚಕದತ್ತ ಆಕಿ. ಕುತ್ತಿಗೆ ಹಿಚಕದತ್ತ. ಕುತ್ತಿಗೆ ಹಿಚ್ಚಿಕಿ ಅರ್ಧಂಬರ್ಧ ಹಿಚ್ಕಿದತ್ತ, ಏನೋ ಸಾಯವನೇ ಉಳ್ದೀನಿ ಅಂತ ಮರುದಿನ ಫೋನ್ ಹಚ್ಚಿ ನಾನು ಹೇಳಕತ್ತಳು, ಒಟ್ಟು ನನಗೆ ಬಿಟ್ಟು ಇಟ್ಟಂದ್ರೆ ನಾನು ಬದುಕಂಗಿಲ್ಲ ಇವ, ನನಗೆ ಇಡಂಗಿಲ್ಲ ತಲಗತ್ತಳಕ್ಕಿ. ಅದಕ್ಕೆ ಏನು ಮಾಡ್ಬೇಕು ಈಗ ಅಂತ ನಾ ಅಂದೆ. ಒಟ್ಟು ಏನಾರ ಮಾಡಿ ಇವ್ನಿಗೆ ಮುಗಿಸ್ತೀನಿ, ಒಟ್ಟು ಬಿಡಂಗಿಲ್ಲ ತಂದಳಕ್ಕಿ. ಹ್ಯಾಂಗೆ ಮುಗಿಸ್ತೀಯ ತಂದೆ, ಹ್ಯಾಂಗೆ ಮುಗಿಸ್ತೀಯ ತಂದೆ. ಇಲ್ಲ ಒಟ್ಟು ಏನಾರ ಮಾಡಿ ಒಟ್ಟು ಇಲ್ಲೇ ಮನ್ಯಾಗ ಮುಗಿಸ್ತೀನಿ ಇವನಿಗೆ ತಂದಳಕ್ಕಿ. ಹೌದಾ ಅಂದೆ. ಬೇಡ ಬಿಡು, ಅಲ್ಯಾಕೆ ಮಾಡ್ತೆ ಅಂತ ಪಾಪನ ಕೆಲಸ ಯಾಕೆ ಮಾಡ್ತೀಯ ತಂದೆ ನಾನು. ಇಲ್ಲ ಅವ್ನಿಗೆ ಮುಗಿಸ್ತೀನಿ, ನನಗೆ ತನಗೆ ಕುತ್ತಿಗೆ ತಂದು ತಂದಾನಂದ್ರೆ ಇವ ಬಿಡಂಗಿಲ್ಲ ಇವನಿಗೆ, ಮುಗಿಸ್ತೀನಿ ತಂದಳು. ನನಗಂದಳು, ಮೂರು ದಿನ ಫೋನ್ ಹಚ್ಚಕ್ಕೆ ಹೋಗ್ಬೇಡ, ಒಟ್ಟೆ ಹಚ್ಚಕ್ಕೆ ಹೋಗ್ಬೇಡ ಫೋನ, ಮೂರು ದಿನ ಆದ್ಮ್ಯಾಗ ನಾನೇ ಹಚ್ತೀನಿ ನಿನಗೆ ಅಂತ ಅಂದಳು. ಆಯಿತು ತಂದೆ. ಮೂರು ದಿನ ವೇಟಿಂಗ್ ಮಾಡಿದೆ. ಇನ್ನು ಮೂರು ದಿನ ಎರಡು ದಿನ ಬಂದೇ ಇಲ್ಲ ಅಂತವ. ಮೊನ್ನೆ ಪಂಚಾಯತಿ ಎಲೆಕ್ಷನ್ ಆಗ್ಯಾವ, ಎಂಟನೇ ತಿಂಗಳನಾಗ ಮೂವತ್ತನೇ ತಾರೀಕಿಗೆ, ಮೂವತ್ತೊಂದನೇ ತಾರೀಕಿಗೆ ಪಂಚಾಯತಿ ಎಲೆಕ್ಷನ್ ಆಗ್ಯಾವ, ಎಲೆಕ್ಷನ್ ಆಗ್ಯಾವ. ಆ ಟೈಮ್ದಾಗ ನನಗೆ ಫೋನ್ ಹಚ್ಚಿ ಕೆಲಸನೂ ಆಗಿಲ್ಲ ಏನೂ ಆಗಿಲ್ಲ, ಹ್ಯಾಂಗೆ ಮಾಡಿದೆ ಇದಕ್ಕೆ ಅಂತಂದಳು. ಕೆಲಸ ಮಾಡ್ತೀನಿ ಅಂತ ಹೇಳಿದೆ, ಮೂರು ದಿನ ಆಯ್ತು ಫೋನ್ ಹಚ್ಚಿಲ್ಲ, ಮತ್ತು ಫೋನ್ ಹಚ್ಬೇಕಲ್ಲ ನನಗೆ ತಂದೆ. ಆದ್ರೆ ಒಂದು ದಿವಸ ಭೀ ಮಾತಾಡ್ಲಾರ್ದ ಇರ್ತಿದ್ಲು ನಾವು. ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ದಿವ್ಸನಾಗ ನಾಲ್ಕೈದು ತಾಸು ಮಾತಾಡ್ತಿದ್ದೇವೆ ನಾವು. ನಾವು ಮಾತಾಡೋದು ನಾಲ್ಕೈದು ತಾಸು ಮಾತಾಡ್ತಿದ್ದೆವು, ಮೂರು ದಿವಸ ಫೋನ್ ಹಚ್ಚಿಲ್ಲ. ಅದು ಆಕೆ ಏನು ಪ್ಲ್ಯಾನ್ ಓಡಿಸಿದಳೋ ನನಗೆ ಗೊತ್ತಿಲ್ಲ. ಅದು ಸಿಕ್ಕಾಪಟ್ಟೆ ನಂಬಿದ್ದೆ ಆಕಿನ. ಆಕಿನೂ ಹಂಗೆ ಇದ್ದಳು, ನಾನು ಹಂಗೆ ಇದ್ದೆ. ಆಕಿನಗೋಸ್ಕರ ನಾನು ಎಲ್ಲನೂ ಮಂದಿ ಮಕ್ಕಳನ್ನ ಎಲ್ಲನ ಪ್ರತಿಯೊಂದನ್ನು ಪ್ರೀತಿನ ಆಕಿಗೆ ಎಲ್ಲನೂ ಜಾಸ್ತಿನ ಆಕೆಗೆ ಕೊಟ್ಟಿದ್ದೆ ನಾನು ಪ್ರೀತಿ ಎಲ್ಲನ. ಇಲ್ಲಿ ಮನ್ಯಾಗ ನಮ್ಮಪ್ಪ ಹೇಳ್ತಿದ್ದ, ಮಾಡಬೇಡ ಇದು ಮಾಡಬೇಡ, ಸಾಯ್ತೀನಿ, ಹೊಡಿಸ್ತಾಳೆ ನಿನಗೆ ಅಕ್ಕಿ ಅಂತ ಅಂತಿದ್ದೆ, ಹೊಡಿಸಲ್ಲ ಅಂತಿದ್ದೆ ನಾನು. ಇರಲಿ, ಆ ಸಿಕ್ಕಾಪಟ್ಟೆ ನಂಬಿದಳು ನನಗೆ. ಅದ್ರ ಒಳಗಡೆ ಏನು ಇಟ್ಟಿದೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನಂಬಿದಳು, ಸಿಕ್ಕಾಪಟ್ಟೆ ನಂಬಿದಳು ನನಗೆ ಆಕಿ. ಇದಕ್ಕೆ ಹ್ಯಾಂಗೆ ಮಾಡೋದು ಅಂತಂದೆ ನಾನು. ಇಲ್ಲ ಇವತ್ತು ಬಾ, ಒಟ್ಟು ಏನಾರ ಮಾಡಿ ಮುಗ್ಸೋಣ ಅವನಿಗೆ ತಂದಳಕಿ. ಅವನು ಇಬ್ರಿಗೆ ಹೆಂಗೆ ಅಟಾಪ್ಸ್ತಾನವ, ಬೇಡ ಒಂದು ನಾಲ್ಕೈದು ಜನಕ್ಕೆ ತೊಗೊಂಬರ್ಲೇನ ಅಂತ ಅಂದೆ ನಾನು. ಇಲ್ಲ ಬೇಡ, ನೀನು ಒಬ್ಬನೇ ಬಾ, ಮಾಡೋಣ ಇಬ್ಬರು ಕೂಡಿ ಅಂತಂದಳಕಿ ನನಗೆ. ಆಯಿತು ತಳಂದೆ.
ಅದ್ರ ಹಿಂದೆ ಮುಂದೆ ನೋಡಿದೆ ನಾನು, ಏನೋ ಅನ್ಸ್ಕೋತ ಅನ್ಸ್ಕೋತ ಈಕಿನೇ ಇಷ್ಟು ಧೈರ್ಯ ಮಾಡಕತ್ತಾಳಂದ್ರೆ ಮತ್ತಂತ ನಾನು ಹುಚ್ಚನಂಗೆ ಆಕಿನ ಸಹವಾಸ ಮಾಡ್ಕೇಸಿ ನಾನು ಇಬ್ಬರು ಕೂಡಿ ಆಕಿ ಸೊಂಟದ ತಳಗಡೆ ಯೂಸ್ ಮಾಡಿದ್ಲು, ನಾನು ಮ್ಯಾಲ್ಗಡೆ ಯೂಸ್ ಮಾಡಿದೆ. ಕೆಲಸ ವರ್ಕೌಟ್ ಆಗಲಿಲ್ಲ ಅದು. ಅದ್ರ ಮುಂಚೆನೇ ಏನಾಗಿತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಯದ ಅವನಿಗೆ. ಮುಕ್ಕೊಂದನವ ಇಲೆಕ್ಷನ್ ಏನೋ ಸೋತು ಬಿದ್ದಾರತ್ತ, ಟೆನ್ಷನ್ ಆಗಿತ್ತು ಅವನಿಗೆ ಸಿಕ್ಕಾಪಟ್ಟೆ. ಅದ್ರಗೋಸ್ಕರ ಅಂತ ನಿದ್ದೆ ಹತ್ತಲಾಗ್ಯದ ಅವನಿಗೆ. ವೇಟಿಂಗ್ ಮಾಡಿ ವೇಟಿಂಗ್ ಮಾಡಿ ಅಂತೇಳಿ ಟೈಮ್ ಸಿಕ್ಕಾಪಟ್ಟೆ ಟೈಮ್ ತೊಂದಳು. ಬೇಕಾದ್ರೆ ಪ್ರೂಫ್ನೂ ಅದಾವ, ಆಕಿನ ಫಿಂಗರ್ ಪ್ರಿಂಟ್ನೂ ಅದಾವ. ಆಕಿ ಮಾಡೋದೆಲ್ಲ ಆಕಿನೇ ಹೇಳಿದ್ದು ಅವ್ನಿಗೆ ಹೊಡ್ಯಾನಂತ.